ಸ್ನೇಹಿತರೆ, ಇವತ್ತು ನಾವು ಬೈನಾನ್ಸ್ನಲ್ಲಿ USDT ಯನ್ನ INR ನಿಂದ ಖರೀದಿ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಇವತ್ತು ನೆಟ್ವರ್ಕ್ನಲ್ಲಿ ನೆಟ್ವರ್ಕ್ ಇನ್ನೊಮ್ಮೆ ಕನೆಕ್ಟ್ ಮಾಡಿ ಸರ್. ಹಾ, ಬಂತು. ಓಕೆ ಓಕೆ, ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ, ಕೇಳಿಸ್ತಾ ಇದೆಯಾ?
Yes sir.
ಕೇಳಿಸ್ತಾ ಇದೆಯಾ?
ಹಾ.
ರಾಜು, ಕೇಳಿಸ್ತಾ ಇದೆಯಾ?
ಹಲೋ ಹಲೋ, ಹಾ ಹಾ.
ಓಕೆ, ನಾನು ರೆಕಾರ್ಡಿಂಗ್ ಮೋಡಿಂಗ್ ಹಾಕಿದ್ದೀನಿ.
ಹಾ.
ಈಗ ನಾವು ಅವ್ರದ್ದು ಸರ್ ಬಿನಾನ್ಸ್ ಓಪನ್ ಮಾಡಿ. ಸರ್, ನೀವು ಬಿನಾನ್ಸ್ನ ಇದಕ್ಕೆ ಹೋಗಿ, ಮೇನ್ ಮೆನುಗೆ ಹೋಗಿ. ಬ್ಯಾಕ್ ಬನ್ನಿ, ಬ್ಯಾಕ್.
ಇಲ್ಲಿ ಬಂತ ಬ್ಯಾಕಾ?
ನೀವು ಬಿನಾನ್ಸ್ ಬೇಸಿಕ್ ನಲ್ಲಿ ಇದ್ದೀರಿ, ಬಿನಾನ್ಸ್ ಪ್ರೋಗೆ ಹೋಗಿ.
One second, one second.
Binance ಪ್ರೋಗೆ ಹೋಗಿ.
ಬೇಡ, ಇಲ್ಲಿ.
S. Okay, Binance Pro open ಆಗ್ತಾ ಇದೆ.
ಬಹಳ ಇದು ಕಾಣಿಸ್ತಾವ ಸುರಜ.
ಒಂದ್ ನಿಮಿಷ. ನೆಟ್ವರ್ಕ್ ಸ್ಲೋ ಇದೆಯಾ?
ಇನ್ನೊಂಚೂರು ಮೇಲೆ ಹೋಗ್ಕೊಂಡೆ ಮಾಡುತ್ತೆ.
ಬೇಡ ಬೇಡ, ಇದು ಎಲ್ಲಿ ಹೋದ್ರು ಅಷ್ಟೇ, ನಮ್ಮಲ್ಲಿ ಸಿಗ್ನಲ್ ಹಿಂಗ ಆಗೋದ.
ಒಂದ್ ನಿಮಿಷ. ಈಗ ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ.
ಕೇಳಿಸ್ತಾ ಇಲ್ಲ. ಹಾ.
ಈಗ ಮಾರ್ಕೆಟ್ ಹೋಮಿಗೆ ಹೋಗಿ.
ಹೋಮ್ ಹೋಮ್.
ಇಲ್ಲ, ಮೇಲೆ ಮೇಲೆ.
ಇಲ್ಲಿ ಬಿನಾನ್ಸ್ ನಲ್ಲಿ.
ಬಿನಾನ್ಸ್ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಕ್ಕೆ.
ಹಾ, ಇಲ್ಲಿ ಪ್ರೋ ಮಾಡಿ.
ಬಿನಾನ್ಸ್ ಪ್ರೋ ಬಂತು. ಹಾ, ಪ್ರೋನೇ.
ಇಲ್ಲ ಇಲ್ಲ, ಮಾಡ್ಬೇಕು.
ಇದು.
ಅದ್ ಮಾಡ್ಬೇಕು ನೀವು.
ಈಗ ಬಂತು.
ಓಕೆ.
ಹಾ, ಈಗ ಹೋಮಿಗೆ ಹೋಗಿ. ಎಸ್.
ಹೋಮ್.
ನೀವು ಯಾವುದೇ USDT purchase ಮಾಡಬೇಕು INR ನಿಂದ ಅಂದ್ರೆ ಬಿನಾನ್ಸ್ ಪ್ರೋದಲ್ಲಿ ನೀವು ಅದನ್ನ ವರ್ಕ್ ಮಾಡಬೇಕು. ಈಗ ಹೋಮಿಗೆ ಹೋಗಿ ಅಲ್ಲಿ ಮೋರ್ ಅಂತ ಕ್ಲಿಕ್ ಮಾಡಿ. ಮೋರ್ ನಲ್ಲಿ ಅಲ್ಲಿ P2P ಅಂತಿದೆ, P2P open ಮಾಡಿ.
ಬಾಯ್.
ಓಕೆ, ಇಲ್ಲಿ P2P ಅಂತ, ಒಂದ್ ಸೆಕೆಂಡ್.
Bhai.
P2P ಅಂತಂದ್ರೆ ಪರ್ಸನ್ ಟು ಪರ್ಸನ್. ಈ ಬಿನಾನ್ಸ್ ಇರ್ಬೋದು ಅಥವಾ ಯಾವುದೇ ಎಕ್ಸ್ಚೇಂಜ್ ಇರ್ಬೋದು, ನೀವು ಕ್ರಿಪ್ಟೋವನ್ನ ಪರ್ಚೇಸ್ ಮಾಡಬೇಕು ಅಂತ ಆದ್ರೆ ನೀವು ಯಾವುದೇ ಎಕ್ಸ್ಚೇಂಜ್ ಇಂದ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡೋಕ್ಕಾಗಲ್ಲ. ಅಲ್ಲಿ ವೆಂಡರ್ಗಳಿರ್ತಾರೆ, ವೆಂಡರ್ಗಳ ಕಡೆ ಕ್ರಿಪ್ಟೋವನ್ನ ನಾವು ಪರ್ಚೇಸ್ ಮಾಡುವಂಥದ್ದು ಈ ಕ್ರಿಪ್ಟೋ ವರ್ಲ್ಡ್ ನ ಒಂದು ಸಿಸ್ಟಮ್. ಸೊ ಇಲ್ಲಿ ನಾವು ಹೇಗೆ ಅವ್ರನ್ನ ಐಡೆಂಟಿಫೈ ಮಾಡೋದು ಅಂತ ನಾವು ಇಲ್ಲಿ ನೋಡೋಣ. ಬೈ ಅಂತ ನಾವು ನೋಡಿ, ಈಗ USDT ಬೇಕು ನಮಗೆ ಸರ್. ಅಲ್ಲಿ ಫಿಲ್ಟರ್ ಹೋಗಿ ಫಿಲ್ಟರ್ನಲ್ಲಿ ಕ್ಲಿಕ್ ಮಾಡಿ. ಆ ಅಮೌಂಟ್ ಎಷ್ಟು ಬೇಕು?
ಎಷ್ಟು ಹಾಕ್ಲಕ್ಕ? ಎಷ್ಟು ಟನ್ ಬೇಕು?
ಟೂ
6 ಟನ್ ಬೇಕಾ ಟೋಟಲ್?
ನಿಂಗೆ ಎಷ್ಟು? ಒಂದು.
1.5.
ಅವನಿಗೆ?
ನಂಗೆ ಒಂದು
ಒಂದು.
ಎರಡೂವರೆ.
2.5. ನಂಗೊಂದು 2.5. ಐದು ಐದು.
ಸುಬ್ಬಣ್ಣಂಗೆ?
5 ಟೋನ್ ಬೇಕಾ?
ಹಾ.
5 ಟೋನ್ ಅಂದ್ರೆ ಐದಾರ್ಲೆ 30, 3000. 3000 ಎಂಟರ್ ಮಾಡಿ.
ಓಕೆ.
ಅಲ್ಲಿ ನೆಕ್ಸ್ಟ್ ಓಕೆ ಕೊಡಿ. ಒಂದ್ ಸೆಕೆಂಡ್, ಇದು ಕೀವರ್ಡ್ ಮಿನಿಮೈಸ್ ಮಾಡಿ, ಕೀಬೋರ್ಡ್. ಒಂದ್ ಸೆಕೆಂಡ್.
ಕನ್ಫರ್ಮ್.
ಹಾ, ಕನ್ಫರ್ಮ್ ಕೊಡಿ. ಸೊ ಇಲ್ಲಿ ಈಗ ಯಾರು ನಿಮ್ಗೆ UPI ದಲ್ಲಿ 15 ಮಿನಿಟ್ಸ್ ನಲ್ಲಿ ಕೊಡ್ತಾರೆ ಅನ್ನೋದನ್ನ ಸ್ಕ್ರೋಲ್ ಮಾಡಿ.
ಎಲ್ಲರೂ 15 ಮಿನಿಟ್ಸ್ ಹೇಳಿದ್ದು.
ಅಲ್ಲ, 15 ಮಿನಿಟ್ಸ್ UPI ದಲ್ಲಿ ಬೇಕು ನಮ್ಗೆ, ಡಿಜಿಟಲ್ ರುಪಿ ಇದೆ ಅಲ್ಲಿ.
Okay okay okay. INR ಎಲ್ಲ INR.
Digital rupee ಅಂತಿದೆ, ನಮ್ಗೆ UPI ದಲ್ಲಿ ಬೇಕು. ಯಾಕಂದ್ರೆ ನಾವು ಅವರಿಗೆ ಪೇಮೆಂಟ್ ಮಾಡೋದು UPI ದಿಂದ ಆಗತ್ತೆ.
ಓಕೆ.
ಇಲ್ಲ ಅಂದ್ರೆ ಅಲ್ಲಿ ಫಿಲ್ಟರ್ ನಲ್ಲಿ ಮತ್ತೊಮ್ಮೆ ಕೊಡಿ. UPI ಯಾರು ಅಕ್ಸೆಪ್ಟ್ ಮಾಡ್ತಾರೋ ಅವ್ರನ್ನ ಅಲ್ಲಿ ತಗೊಳ್ಳಿ. ಪೇಮೆಂಟ್
ಇಲ್ಲಿ
ಮೇಲ್ಗಡೆ ತಗೊಳ್ಳಿ, ಸ್ಕ್ರೋಲ್ ಮಾಡಿ. ಪೇಮೆಂಟ್ ಅಂತಿದೆಯಲ್ಲ,
IMPS.
IMPS all ಅಂತಿದ್ಯಾ? Google Pay.
Lightning UPI or Google Pay.
ಹಾ, ಗೂಗಲ್ ಪೇ ತಗೊಳ್ಳಿ.
ಓಕೆ.
ಈಗ ಕನ್ಫರ್ಮ್ ಮಾಡಿ.
ಈಗ ಇಲ್ಲಿ ನೋಡಿ, ನಿಮ್ಗೆ ಇಬ್ರು ಸಿಗ್ತಾರೆ 99.94.
ಓಕೆ.
ಒಂದು USDTಗೆ ನಿಮ್ಗೆ 99.94 ಬೀಳುತ್ತೆ. ನೀವು 3000 ಅನ್ನ ಅವರಿಗೆ ಪೇ ಮಾಡಿದಾಗ ಅವ್ರು ನಿಮಗೆ 15 ಮಿನಿಟ್ಸ್ ನಲ್ಲಿ. ಈಗ ಸೆಕೆಂಡ್ ಯಾರಿದಾರಲ್ಲಿ ಅಲ್ಲಿ ನೋಡಿ.
100.60.
ಅದು ಸೆಕೆಂಡ್ ಇದೆ. ಅವ್ರದ್ದು ರೇಟಿಂಗ್ ಎಷ್ಟಿದೆ? ಮೇಲ್ಗಡೆ ಇರೋರ್ದು ರೇಟಿಂಗ್ ಎಷ್ಟಿದೆ?
99 98.70.
ಓಕೆ, ಅವ್ರದ್ದು ಕಂಪ್ಲೀಷನ್, ಟ್ರಾನ್ಸಾಕ್ಷನ್ ಕಂಪ್ಲೀಷನ್ ಎಷ್ಟಾಗಿದೆ?
ಎಲ್ಲಿ ಬರ್ತಾ ಟ್ರಾನ್ಸಾಕ್ಷನ್ ಕಂಪ್ಲೀಷನ್?
ಮೇಲ್ಗಡೆ 97% ಅಂತಿದೆಯಲ್ಲ ಅಲ್ಲಿ.
98.70.
70.
Okay, so by ಅಂತ ಕೊಡಿ.
ಮತ್ತೊಬ್ರು 99 ಪಾಯಿಂಟ್.
ಬೈ ಅಂತ ಕೊಡಿ.
ಬೈ.
ಓಕೆ, ಈಗ ಪ್ಲೇಸ್ ಪ್ಲೇಸ್ ಆರ್ಡರ್ ಕೊಡಿ.
ಓಕೆ. ಇಲ್ಲಿ ಅಮೌಂಟ್ ಹಾಕ್ಬೇಕಾ ಇಲ್ಲಿ?
ಹಾ, ಬೈ INR.
3000.
ಹಾ, 3000 ಹಾಕಿ.
Okay, place order.
okay, Place order ಕೊಡಿ.
Or Google Pay.
ಬರುತ್ತೆ ಬರುತ್ತೆ, ನೆಕ್ಸ್ಟ್ ಬರುತ್ತೆ. ಪ್ಲೇಸ್ ಆರ್ಡರ್ ಕೊಡಿ. ಈಗ ಪೇಮೆಂಟ್ ಮೆಥಡ್ ಅಂತಿದೆ ನೋಡಿ.
Payment method, where it is?
View payment details ತಗೊಳ್ಳಿ.
View payment details.
Hello, ಹಾ.
ಇಲ್ಲಿ ಅವ್ರದ್ದು ಫೋನ್ ನಂಬರ್ ಕಾಪಿ ಮಾಡ್ಕೊಳ್ಳಿ.
Copied.
Copied. Google ಪೇದಿಂದ ಅವರಿಗೆ ₹3000 ಪೇ ಮಾಡಿ.
ಕೊಪ್ಪಳ ಜಿಲ್ಲೆ ಅಂತ.
ಇದೇನ ಹೆಚ್ಚಾಗಿ?
ಹ್ಮ್.
Sheikh Sharif.
Yes.
Okay.
ಅವರಿಗೆ 3000 ಪೇ ಮಾಡಿ, ಅದ್ರನ್ನ ಸ್ಕ್ರೀನ್ ಶಾಟ್ ತೆಕ್ಕೊಳ್ಳಿ.
ಸ್ಕ್ರೀನ್ ಶಾಟ್ ತೆಗಿ.
Yes, okay, next.
Srinivas ಹಂಗ ಹಾಕ್ಬಿಟ್ಟೆ ಅದನ್ನ. ಎಲ್ಲಿ?
ಈಗ ಬೈನಾನ್ಸಿಗೆ ಬನ್ನಿ.
ಹಂಗಾಗಿಲ್ಲ ಹೆಂಗೆ?
ಓಕೆ.
ಅಜಿಲ್ಲ.
ಅಲ್ಲಿ ಚಾಟ್ ಆಪ್ಷನ್ ಇದೆಯಲ್ಲ, ಚಾಟ್ ಅಲ್ಲಿ ಚಾಟ್ ಓಪನ್ ಮಾಡಿ. Sent transferred, sent, sorry, transferred 3K, send USDT ಅಂತ ಹಾಕಿ. ಟ್ರಾನ್ಸ್ಫರ್ಡ್ 3000, ಹಾ, okay, 3K, send USDT. ಈಗ ನಿಮ್ಮ ಕೀಪ್ಯಾಡ್ ಮಿನಿಮೈಸ್ ಮಾಡಿ, ಬ್ಯಾಕ್ ಬನ್ನಿ. ಹಾ, ಅಲ್ಲಿ ಟ್ರಾನ್ಸ್ಫಾರ್ಮ್ಡ್ ನೋಟಿಫೈ ಸೆಲ್ಲರ್ ಅಂತ ಕೊಡಿ. ಅಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಅಲ್ಲಿ ಪ್ಲಸ್ ನಲ್ಲಿ ಇದು ಮಾಡಿ.
ಗೊತ್ತನ ಇಲ್ಲಿ?
ಹೆಂಗ್ ಕಳ್ಸಿದ್ದಿಲ್ಲ ಪೂರ್ತಿ ಕಳ್ಸೋ ನಿಂಗ್ ಮತ್ತೆ.
Select image.
Select
select image.
ಬಂದಿಲ್ಲ ಇಲ್ಲಿ.
ಬಂದಿಲ್ಲ ಅಂತ ಇದು ಮಾಡಿ.
ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಳ್ಳಿ ಅದನ್ನ.
ತಡಿ ತಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಲ್ಲ ಐತಿ, ಇಲ್ಲ.
ಸೇವ್ ಮಾಡ್ಕೊಳ್ಳಿ.
ಹಿಂಗ್ ಬಂತು, ನಾನು ವಾಪಸ್ ಕಳಿಸ್ತೇನೆ.
ಅಲ್ಲ, ಅದನ್ನ ವಾಟ್ಸಪ್ ನಲ್ಲೇ ಒಮ್ಮೆ ಓಪನ್ ಮಾಡಿ ಸೇವ್ ಅಂತ ಕೊಡಿ.
ನನ್ನ ಇದ್ರಲ್ಲಿ ಸೇವ್ ಆಗ್ತಾ ಇಲ್ಲ ಸೂರಜ್.
ಬಂತು, ಬಂತು, ಹಿಂಗ್ ಬಂತು. ಓಪನ್ ಅಲ್ಲೇ ಕಳಿಸ್ಬಿಡು. ನಿಂಗ್ ಇದ್ರಲ್ಲಿ ಹೋದ್ರೆ ಸಿಗ್ತೀಗ, ಇದಕ್ಕೆ ಹೋಗು. ಅದು ವಾಟ್ಸಪ್ ಹೋದ್ರೆ ವಾಟ್ಸಪ್ ಓಪನ್ ಆಗ್ತಿಲ್ಲ.
ವಾಟ್ಸಪ್ ಹೋದ್ರೆ ಓಪನ್ ಆಗ್ತಿಲ್ಲ. ಇದು ಓಪನ್ ಆಗ್ತಾ.
ಹಾ, ಬಂತು. ಅದು ನಿಂಗ್ ಇದ್ರಲ್ಲಿ ಸಿಗ್ತದೆ.
ಅಲ್ಲೇ ಓಪನ್ ಮಾಡಿ, ಓಪನ್ ಮಾಡಿ ಅಲ್ಲೇ ಮೂರು ಡಾಟ್ ಪ್ರೆಸ್ ಮಾಡಿ ಅದನ್ನ ಸೇವ್ ಅಂತ ಕೊಡಿ.
Save set save.
ಹಾ, ಈಗ ಅಲ್ಲಿ ಹೋಗಿ ಅದನ್ನ ಇದ್ ಮಾಡಿ, ಅಪ್ಲೋಡ್ ಮಾಡಿ. ಬಿನಾನ್ಸಿಗೆ ಹೋಗಿ.
ಏನೋ ಸಲ ಅಪ್ಲೋಡ್. ಹೌದು.
ಬೈನಾನ್ಸ್ ಓಪನ್ ಮಾಡಿ. ಹಾ, ಓಕೆ. ಅಲ್ಲಿ "I have read, transferred, notify seller" ಅಂತ ಕೊಡಿ. Transferred, notify seller.
Network automatically.
I have read ಅಂತ ಕೊಡಿ. ಅಲ್ಲಿ ಇದು ಮಾಡಿ, ಪ್ಲಸ್ ಮಾರ್ಕ್ ನಲ್ಲಿ ಅದನ್ನ ಆಡ್ ಮಾಡಿ. Select image. ನಿಮ್ ನೆಟ್ವರ್ಕ್ ನಾನು ಹೇಳಿದೆ ನಿಮ್ಗೆ, ಸ್ಟ್ರಾಂಗ್ ನೆಟ್ವರ್ಕ್ ನಲ್ಲಿ ಇರ್ರಿ.
Okay, transfer notify.
ಹಾ.
ಹೋಯ್ತಾ?
ನಮ್ಮ ಅಪ್ಗ್ರೇಡೇಶನ್ ಅಲ್ಲಿ ಇದ್ದ 5Gಗೆ. 5Gಗೆ ಅಪ್ಗ್ರೇಡೇಶನ್ ಅಲ್ಲಿ ಇದ್ದದಕ್ಕೆ ಈ ನಮ್ನಿ ಪ್ರಾಬ್ಲಮ್.
ಏನ್ ಮಾಡಕ್ ಬರೋದಿಲ್ಲ ಅದಕ್ಕೆ. Confirm payment, "I have read" ಅಂತ ಕೊಡ್ಬೇಕಲ್ಲಿ.
ಕೊಟ್ಟಿದ್ದೆ.
ನೋಡಿ, ಚಾಟಿಗೆ ಇನ್ನೊಮ್ಮೆ ಹೋಗಿ.
ರೀಡ್ ಕೊಟ್ಟಿದ್ದಿಲ್ಲ.
ನೋಡ, ಓಕೆ, ಒಂದು ಆಯ್ತು. I have read, okay, transferred, notify seller.
S, ಕೊಡಿ.
ಇಲ್ಲ, ಹೋಗ್ತಾ ಇಲ್ಲಿ ಹೋಗು ಚಾಟ್ ಅಲ್ಲಿ.
ಅಲ್ಲಿ ಚಾಟ್ ಓಪನ್ ಮಾಡಿ.
ಓಕೆ.
ಅಲ್ಲಿ ನೋಡಿ.
Transfer send USDT, please please send ಅಂತ ಕೊಳ್ಳ ಮತ್ತೊಂದ್ಸಲ.
ಚೆಕ್ ಅಂತ ಮಾಡಿ, ಚೆಕ್ ಅಂತ ಮಾಡಿ. Check balance, check GPay balance ಅಂತ ನೋಡಿ.
ಓಕೆ.
ನೀವು ನೆಟ್ವರ್ಕ್ ಸ್ಟ್ರಾಂಗ್ ಇದ್ದಲ್ಲಿ ಇರ್ಬೇಕು sir.
Yes, definitely.
ಯಾಕಂದ್ರೆ ಇದು ಇಂಥ ಕೆಲಸ ಮಾಡ್ಬೇಕಿದ್ರೆ ನಾವು ನೆಟ್ವರ್ಕ್. ಹಾ, view asset. He released the your USDT. View asset ಮಾಡಿ.
ಅವ್ರು ನಿಮ್ಗೆ ಕಳಿಸಿದ್ದಾರೆ. ವ್ಯೂ ಎಸೆಟ್ ಅಂತ ಮಾಡಿ, ರಿಫ್ರೆಶ್ ಮಾಡಿ. ಎಸ್, 30 USDT ಬಂತಾ?
30.03.
ಎಸ್.
ಹಾ.
ಇದು INR ದಿಂದ USDT ತೆಗೆದುಕೊಳ್ಳುವಂತ ವಿಧಾನ. ಈಗ ನಿಮಗೆ ಟೋನ್ ಬೇಕಲ್ವಾ?
ಹೌದು.
ಹೋಮಿಗೆ ಹೋಗಿ, ಹೋಮಿಗೆ ಹೋಗಿ ಅಲ್ಲಿ ಮೋರ್ನಲ್ಲಿ ಕ್ಲಿಕ್ ಮಾಡಿ. ಮೋರ್ದಲ್ಲಿ ಕ್ಲಿಕ್ ಮಾಡಿದಾಗ ಕನ್ವರ್ಟ್ ಎಲ್ಲಿದೆ ನೋಡಿ.
ಅದು ಆಕ್ಚುಲಿ ಇಲ್ಲೇ ಇರ್ತವೆ, ಡಿಪಾಸಿಟ್ ಎಲ್ಲ ಇರ್ತಾರೆ.
ಅಲ್ಲ ಅಲ್ಲ, ನೀವು ಒಂದ್ ಕೆಲಸ ಮಾಡಿ, ಎಡಿಟ್ ಮಾಡಿ, ಅಲ್ಲಿ ಶಾರ್ಟ್ ಕಟ್ ಎಡಿಟ್ ಮಾಡಿ ಹೇಳ್ತೀನಿ.
ಇಲ್ಲೇ ಇರ್ತವೆ. ಇಲ್ಲಿ ಈ ಸಲ ಈಗ ಹೀಗೆ.
ಶಾರ್ಟ್ ಕಟ್ ಎಡಿಟ್ ಮಾಡಿ, ಅಲ್ಲಿ ರಿವಾರ್ಡ್ ಹಬ್ ತೆಗೆದು ಬಿಡಿ.
ರಿವಾರ್ಡ್ ಮೈನಸ್ ಹಾ, ರಿವಾರ್ಡ್ ಹಬ್.
ಈಗ ಅಲ್ಲಿ ಇದು ಮಾಡಿ, ಅದು ಕನ್ವರ್ಟ್ ಅನ್ನ ಪ್ಲಸ್ ಮಾಡಿ. ಕೆಳಗಡೆ ಇದೆ ಕನ್ವರ್ಟ್ ಅಂತ. ಇಲ್ಲಿದೆ ನೋಡಿ, ಟ್ರೇಡ್ ಅಲ್ಲಿ ಕನ್ವರ್ಟ್ ಅಂತಿದೆ ಫಸ್ಟ್ ಅಲ್ಲಿ. ಓಕೆ, ಡನ್ ಅಂತ ಕೊಡಿ.
ಕನ್ವರ್ಟ್.
ಹಾಗೆ ಹಾಗೆ ಮತ್ತೊಂದು ಡಿಪಾಸಿಟ್ ಅನ್ನ ಪ್ಲಸ್ ಮಾಡಿ.
ಎಲ್ಲೋಗುತ್ತ ಈಗ?
ಅಲ್ಲಿ ಕೆಳಗಿದೆ ಕಾಮನ್ ಫಂಕ್ಷನ್ ಅಂತಿದೆ.
ಡೆಪಾಸಿಟ್.
ಹಾ.
ಓಕೆ.
ಈಗ ಡನ್ ಅಂತ ಮಾಡಿ.
ಡನ್ ಆಪ್ಷನ್ ಇಲ್ಲ ಇಲ್ಲಿ. ಟಾನ್ ಅಂತ ಸೆಲೆಕ್ಟ್ ಮಾಡ್ಕೊ.
ನೀವು ಬ್ಯಾಕ್ ನೀವು ಆಲ್ ಅಲ್ಲ, ಬ್ಯಾಕ್ ಮಾಡಿ, ಬ್ಯಾಕ್ ಕ್ಯಾನ್ಸಲ್ ಕೊಡಿ ಅಲ್ಲಿ ಮೇಲೆ. ಹಾ, ಓಕೆ, ಒಮ್ಮೆ ಇದು ಮಾಡಿ, ಬ್ಯಾಕ್ ಬನ್ನಿ.
ಡಿಪಾಸಿಟ್ ಬರ್ಲಿಲ್ಲ.
ಇರ್ಲಿ.
ಡೆಪಾಸಿಟ್.
ಓಕೆ.
ಡಿಪಾಸಿಟ್ ಎಲ್ಲಿದ್ದ? ಡಿಪಾಸಿಟ್ ಎಲ್ಲಿದೆ?
ಕೆಳಗಿದೆ, ಕೆಳಗಿದೆ. ನೀವು ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ, ಒಮ್ಮೆ ಹೋಮಿಗೆ ಬನ್ನಿ. ಓಕೆ.
ಹೌದು.
ಹೋಮಿಗೆ ಬಂದ್ರ ಕನ್ವರ್ಟಿಗೆ ಹೋಗಿ, ಕನ್ವರ್ಟಿಗೆ USDT to ನಿಮ್ಗೆ ಏನ್ ಬೇಕು? ಟೋನ್ ಬೇಕಲ್ವಾ?
ಹೌದು.
ಅಲ್ಲಿ ಕೆಳಗಡೆ ಟೋನ್ ಅಂತ ಕ್ಲಿಕ್ ಮಾಡಿ. ಟೋನ್ ಮೇಲಲ್ಲ, ಕೆಳಗಡೆ. ಮೇಲೆ USDT ಬೇಕು.
ಕೆಳಗೆ. USDT to
Okay okay okay.
From USDT to TON.
ಓಕೆ, ಈಗ ಅಲ್ಲಿ USDT ನಿಮ್ದು ಯಾವ್ದ್ರಲ್ಲಿದೆ? ಹಲೋ.
ನೋಡಿ, ನೆಟ್ವರ್ಕ್ ಇಲ್ಲ ನಾವು.
ನೆಟ್ವರ್ಕ್ ಇತ್ತು.
ಕಾಲ್ ಬಂತು.
ಅವರಿಗೆ.
ಕಾಲ್ ಬಂತು.
ಕಾಲ್ ಮತ್ತೊಂದು ನಂಬರ್ ಇಂದ, ಬೇರೆಯವ್ರ ನಮ್ಮ ನಂಬರ್ ಇಂದ ಮಾಡಿಸಿ ಅವ್ರಿಗೆ.
Okay.
ಈಗ ಹಾ, ಓಕೆ.
USDT TON.
ಈಗ ಅಲ್ಲಿ USDT plus ಅಂತ ಕೊಡಿ ಮೇಲೆ.
ಆಯ್ತಾ? ನೀನ್ ಹಂಗ ಇದ್ಯಾ, ಬಾ.
USDT plus.
ಹಾ.
ಎಲ್ಲಿ ಬರುತ್ತೆ?
ಇಲ್ಲಿ ನೆಟ್ ಇಲ್ಲದೆ.
ಒಂದ್ ಕೆಲಸ ಮಾಡಿ, ಬ್ಯಾಕ್ ಬನ್ನಿ, ಹೇಳ್ತೀನಿ. ಬ್ಯಾಕ್ ಬನ್ನಿ.
ಅಂದ್ರೆ
ಓಕೆ.
ವ್ಯಾಲೆಟಿಗೆ ಹೋಗಿ.
ಇಲ್ಲಿ.
ವ್ಯಾಲೆಟ್ ಇಲ್ಲ.
Assets, assets.
Assets, okay.
ಅಲ್ಲಿ ಬಂದು ಏನ್ ಇದ್ರ ಹತ್ರನೇ.
ಫಂಡಿಂಗ್ ನಲ್ಲಿ ಇದೆಯಲ್ಲ, USDT ಮೇಲೆ ಕ್ಲಿಕ್ ಮಾಡಿ. ಇದನ್ನ ಟ್ರಾನ್ಸ್ಫರ್ ಅಂತ ಕೊಡಿ.
ಟ್ರಾನ್ಸ್ಫರ್ ಎಲ್ಲಿ ಕೊಡ್ತೀವಿ option?
Deposit, withdrawal and transfer.
Okay.
ಈಗ funding wallet to spot wallet, USDT maximum ಅಂತ ಕೊಡಿ ಅಲ್ಲಿ.
ಅಯ್ಯಯ್ಯೋ, ಎಲ್ಲೆಲ್ಲ ಹೋಗುತ್ತಲ್ಲ.
ಬ್ಯಾಕ್ ಹೋಗಿ, ಬ್ಯಾಕ್.
USDT.
ಆ ಸ್ಕ್ರೀನ್ ಅನ್ನು ಸ್ವಲ್ಪ ಕೆಳಗೆ ತಗೊಳ್ಳಿ. ಅದಲ್ಲ
ಇದ್ರ
ಹಾ.
ಮಧ್ಯೆ.
ಈಗ ಬ್ಯಾಕ್ ಬನ್ನಿ, USDT ಬನ್ನಿ.
ಅಯ್ಯೋ.
ಬ್ಯಾಕ್ ಬನ್ನಿ ಬೈನಾನ್ಸ್ ದಲ್ಲಿ.
ಕಾಣ್ತಾ ಇರ್ತವೆ.
ಓಕೆ.
ಹಾ, ಇಲ್ಲಿ ಮ್ಯಾಕ್ಸ್ ಅಂತ ತಗೊಳ್ಳಿ.
USDT Max, okay.
ಈಗ ಕನ್ಫರ್ಮ್ ಟ್ರಾನ್ಸ್ಫರ್ ಅಂತ ಕೊಡಿ.
Okay.
Okay, transfer successful. Okay, back ಬನ್ನಿ. ಸ್ಪಾಟ್, ಈಗ ಫಂಡಿಂಗ್ ನಲ್ಲಿ ಇಷ್ಟಿದೆ. ಸ್ಪಾಟ್ ವ್ಯಾಲೆಟ್ ಹೋಗಿ ಮೇಲೆ, ಓವರ್ ವ್ಯೂ ಪಕ್ಕದಲ್ಲಿ ಸ್ಪಾಟ್ ವ್ಯಾಲೆಟ್.
ಸ್ಪಾಟ್ ವ್ಯಾಲೆಟ್ ಎಲ್ಲಪ್ಪ?
ಮೇಲ್ಗಡೆ ಇದೆ.
ಓಕೆ.
ಹಾ.
ಓಕೆ.
ಓಕೆ, ಈಗ ಹೋಮಿಗೆ ಬನ್ನಿ.
2996.
ಎಸ್, ಹೋಮಿಗೆ ಬನ್ನಿ. ಈಗ ಕನ್ವರ್ಟಿಗೆ ಹೋಗಿ. USDT to USDT to TON ತಗೊಳ್ಳಿ.
96.
ಕೆಳಗೆ.
ಅಲ್ಲಿ USDT ಅಲ್ಲಿ ಮ್ಯಾಕ್ಸಿಮಮ್ ಅಂತ ಕೊಡಿ.
ಓಕೆ, 5.7 Tone ಸಿಗತ್ತೆ ನಿಮ್ಗೆ.
Okay. ಓಕೆ.
ಟ್ರೇಡ್ ಅಂತ ಕೊಡಿ. ಕನ್ಫರ್ಮ್. ಎಸ್, ಕಂಪ್ಲೀಟೆಡ್. ಬ್ಯಾಕ್ ಬನ್ನಿ. ಓಕೆ, ಈಗ ಈ ಟೋನ್ ಅನ್ನ ನಿಮ್ಮ ವ್ಯಾಲೆಟ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಬೇಕಲ್ವಾ?
ಹ್ಮ್.
ನಿಮ್ಮ ಟೋನ್ ಕೀಪರ್ನ ಅಡ್ರೆಸ್ ತಗೊಳ್ಳಿ. ಟೋನ್ ಕೀಪರ್, ಟೋನ್ ಮೇಲೆ ಕ್ಲಿಕ್ ಮಾಡಿ. ಕಾಪಿಡ್ ಬೇಡ, ಟೋನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಟೋನ್ ಮೇಲೆ ಕ್ಲಿಕ್ ಮಾಡಿ. ಈಗ ರಿಸೀವ್ ಮೇಲೆ ಕ್ಲಿಕ್ ಮಾಡಿ. ರಿಸೀವ್ ಅಡ್ರೆಸ್ ಅನ್ನು ಕಾಪಿ ಮಾಡಿ. ಓಕೆ, ಬ್ಯಾಕ್ ಬನ್ನಿ.
ಓಕೆ.
ಈಗ ಬೈನಾನ್ಸಿಗೆ ಬನ್ನಿ. ಇಲ್ಲಿ ವ್ಯಾಲೆಟ್ಟಿಗೆ ಹೋಗಿ, ಅಸೆಟ್ಸ್ಗೆ ಹೋಗಿ, ಅಸೆಟ್ಸ್ಗೆ ಟೋನ್ ಮೇಲೆ ಕ್ಲಿಕ್ ಮಾಡಿ. ವಿಡ್ರಾ ಅಂತ ಕೊಡಿ. ಸೆಂಡ್ ವಯಾ ಕ್ರಿಪ್ಟೋ ನೆಟ್ವರ್ಕ್. ಅಲ್ಲಿ long press address. Yes, network, the open network memo ಕೊಡಿ, ನಿಮ್ಮ ವ್ಯಾಲೆಟ್ ನೇಮ್.
ಅಜ್ಜುಡಿ.
ಈಗ ಅಲ್ಲಿ
ಓಕೆ.
ಒಂದ್ ಸೆಕೆಂಡ್, ಇದನ್ನ ಸ್ವಲ್ಪ ಕೆಳಗ್ ಮಾಡಿ. ಆ ಟೋನ್ ಇದೆಯಲ್ಲ, ಓಪನ್ ನೆಟ್ವರ್ಕ್, ಟೋನ್ ಮ್ಯಾಕ್ಸಿಮಮ್ ಕೊಡಿ.
ಹಾ.
ಓಕೆ, ಹಾ, ವಿಡ್ರಾ ಕೊಡಿ. ಕನ್ಫರ್ಮ್. ಇದಲ್ಲ, ಇದಲ್ಲ, ಇದು. ಹಾ, ಕನ್ಫರ್ಮ್ ಕೊಡಿ. Confirm. Yes, authenticator app open ಅದು ಮಾಡಿ. ಅಥೆಂಟಿಕೇಟರ್ ಆ್ಯಪ್, ಅಥೆಂಟಿಕೇಟರ್ ಆ್ಯಪ್ನಿಂದ ಅದನ್ನ ಇದು ಮಾಡಿ, ಕೋಡನ್ನು ಪೇಸ್ಟ್ ಮಾಡಿ.
Okay, email. ಇಮೇಲ್ಗೆ ಒಂದು ವೆರಿಫಿಕೇಶನ್ ಕೋಡ್ ಬರುತ್ತೆ. TON withdrawal, yes.
614190, 614190. ಹಾಂ.
614190.
Yes, processing, yes. So ಇದು ನಾವು ಇವತ್ತು ಬೈನಾನ್ಸ್ನಲ್ಲಿ ರುಪೀಸ್ದಿಂದ USDT ತೆಗೆದುಕೊಳ್ಳೋದು ಹೇಗೆ, ತೆಗೆದು USDT ಅನ್ನ ಟೋನಿಗೆ ಕನ್ವರ್ಟ್ ಮಾಡೋದು ಹೇಗೆ, ಕನ್ವರ್ಟ್ ಮಾಡಿದ ಟೋನ್ ಅನ್ನ ಇನ್ನೊಂದು ವ್ಯಾಲೆಟ್ಗೆ, ಕ್ರಿಪ್ಟೋ ಅಡ್ರೆಸ್ಗೆ ಕಳಿಸೋದು ಹೇಗೆ ಅನ್ನೋದನ್ನ ನೋಡಿದ್ವಿ. ಸೊ ಈ ವಿಡಿಯೋ ಇವತ್ತು ನಿಮಗೆ ಇಷ್ಟ ಆಗಿದೆ ಅಂತ ಇಟ್ಕೊಳ್ತೀನಿ. ಇಷ್ಟ ಇಷ್ಟ ಆಗಿದೆಯಾ?
ತುಂಬಾ ಇಷ್ಟ ಆಗಿದೆ. ರಿವ್ಯೂ ಬೇಕು.
ನಿಮ್ಮ ರಿವ್ಯೂ ಅನ್ನ ಸರಿಯಾಗಿ ಬರಿಬೇಕು ನೀವು.
ಖಂಡಿತ ಖಂಡಿತ.
Okay, thank you, thank you, thank you.
Thank you.
Okay.